ವೀಕ್ಷಕರೇ, ನಿಮಗೆ ನಾವು ರಾಜ್ಯದ ಮಾದರಿಯ ಶೌಚಾಲಯವನ್ನು ತೋರಿಸುತ್ತೇವೆ ನೋಡಿ. ಕೊಪ್ಪಳ ಜಿಲ್ಲೆಯ ಕಾರಟಗಿಯ ಪುರಸಭೆ ವ್ಯಾಪ್ತಿಯಲ್ಲಿ ಈ ಶೌಚಾಲಯವಿದೆ. ನಮ್ಮ ಜನಪ್ರತಿನಿಧಿಗಳು ಮತ್ತು ಜನಗಳ ಮೇಲೆ ಇಟ್ಟಿರುವಂತಹ ಕಾಳಜಿ ಎಂಥದ್ದು ಅನ್ನೋದನ್ನು ನೀವೇ ನೋಡಿದರೆ ಜನಪ್ರತಿನಿಧಿಗಳನ್ನು ಮೆಚ್ಚಿಕೊಳ್ಳಬೇಕೆನಿಸುತ್ತದೆ. ಅಂತಹ ಶೌಚಾಲಯ ಮಹಿಳೆಯರಿಗಾಗಿ ನಿರ್ಮಿಸಿದ್ದಾರೆ. ಇದೇ ನೋಡಿ ಮಹಿಳೆಯರ ಮಾದರಿ ಶೌಚಾಲಯ. ನಾಚಿಕೆಯಾಗಬೇಕು ಜನಪ್ರತಿನಿಧಿಗಳಿಗೆ. ಇದು ಒಂದು ಶೌಚಾಲಯನ? ಪ್ರಾಣಿಗಳು ಕೂಡ ಇಂಥಲ್ಲಿ ಶೌಚ ಮಾಡುವುದಿಲ್ಲ. ಜಾಲಿ ಮರಗಳು, ಮುಳ್ಳು ಪೊದೆಗಳ ನಡುವೆ ಪಾಪ ಮಹಿಳೆಯರು ಶೌಚಕ್ಕೆ ಹೋಗುವ ದೌರ್ಭಾಗ್ಯದ ಪರಿಸ್ಥಿತಿ ಎದುರಾಗಿದೆ. ಸುತ್ತಲೂ ಮಹಡಿ ಮನೆಗಳು ಇವೆ. ಇದು ಮಹಿಳೆಯರಿಗೆ ಸುರಕ್ಷತೆ ಅಲ್ಲ, ಆದರೂ ಅನಿವಾರ್ಯತೆ. ಜನಪ್ರತಿನಿಧಿಗಳು ಹೇಳ್ತಾರೆ, ನಾವು ಜನಗಳಿಗೆ ಅದನ್ನು ಮಾಡ್ತೀವಿ, ನಾವು ಜನಗಳಿಗೆ ಇದನ್ನು ಮಾಡ್ತೀವಿ. ಯಾರೂ ಏನೂ ಮಾಡುವುದಿಲ್ಲ. ಜನಗಳು ತಮ್ಮ ಹಕ್ಕನ್ನು ತಾವೇ ಕಾನೂನಿನ ಅಡಿಯಲ್ಲಿ ಪಡೆದುಕೊಳ್ಳಬೇಕು. ಯಾಕೆಂದರೆ ಜನಗಳಿಗಾಗಿ, ಸಾರ್ವಜನಿಕರಿಗಾಗಿ ಸರ್ಕಾರ ಕೋಟಿ ಕೋಟಿ ಹಣ ಖರ್ಚು ಮಾಡುತ್ತಿದೆ. ಕಾರಟಗಿ ಪುರಸಭೆಗೆ ಕೋಟಿ ಕೋಟಿ ಹಣ ಪ್ರತಿ ವರ್ಷವಾರು ಬಿಡುಗಡೆಯಾಗುತ್ತದೆ. ಅಧಿಕಾರಿಗಳು ಮಹಿಳೆಯರಿಗೆ ಹೈಟೆಕ್ ಶೌಚಾಲಯಗಳನ್ನು ನಿರ್ಮಿಸಿ ನಗರದ ನೈರ್ಮಲ್ಯತೆ, ಆರೋಗ್ಯ ಕಾಪಾಡಬೇಕಾಗಿದೆ.
ನಮ್ಮದು ಒಂದನೇ ವಾರ್ಡ್ ರೀ. ಇದ್ರಾಗ ಹಾವು ಚೋಳು ಎಲ್ಲ ಸೇರ್ತಾವ್ರಿ. ಸತ್ತರು ಬದುಕಿದವರು ಇದ್ದವರು ಇಲ್ದವ್ರು ಮನೆ ಕಸ ಮೆಣಸಿನ್ಕಾಯಿ ಮೊದ್ಲು ಮಾಡಿ ಚಪ್ಲಿ ಮೊದ್ಲು ಮಾಡಿ ಎಲ್ಲ ಗಟರದಾಗ ಹಾಕ್ತಾರ ಪೈಖಾನ್ಯಾಗ. ಊರಾಗ ಜನ ಹಾಕ್ತಾರ, ಯಾರು ಹಾಕ್ತಾರ ಅಂತ ಹೆಂಗ್ ಅನ್ಬೇಕ್ರಿ ನಾವು? ಹಾಕ್ತಾರ. ಅದಕ್ಕೆ ಸ್ವಚ್ಛತೆ ಇಲ್ಲ. ಗಿಡ ಎಲ್ಲ ಬೆಳೆದ್ ಬಿಟ್ಟಾವ. ರಾತ್ರಿ ತಾವು ಪಾವು ಬಂದು ಯಾವತ್ತಿಗಾನ ಕಡ್ದು ಹೋದ್ರ ನಾವ್ ಏನ್ ಮಾಡೋದು? ಪೈಖಾನೆ ಸ್ವಚ್ಛ ಮಾಡಿಸ್ಕೊಡ್ರಿ ನಮ್ಗೆ. ಸ್ವಚ್ಛ ಆಗ್ಬೇಕು.
ಮತ್ತೇನು ಸಮಸ್ಯೆ ಐತಮ್ಮ?
ಮತ್ತೆ ಅದು ಒಂದೇ ಸಮಸ್ಯೆ ರೀ. ಮತ್ತೆ ಲೈಟ್ ಐತ್ರಿ, ಹೋಗೈತಾ? ಲೈಟ್ ಹೋಗೈತೆ ಅಂತ ಹಾಕಿ. ಹಾಂ, ಹೋಗೈತೆ.
ಮೆಂಬರು ಯಾರಾದ್ರ ಇದಕ್ಕ?
ಇದಕ್ಕೆ ಯಾರು ಅದಾರನ್ರಿ ನನ್ಗೆ ಗೊತ್ತಿಲ್ಲ. ಮತ್ತೆ ಇದ್ದದ್ದು ಯಾರು ಅದಾರ ನಮ್ಗೆ?
ಓಟ್ ಯಾರಿಗೆ ಹಾಕಿ ಮೊನ್ನೆ ನೀನು ಓಟು?
ಓಟ್ ಯಾರಿಗೆ ಅಂತ ಹೆಂಗ್ ಅನ್ಬೇಕು? ನಮ್ಗೆ ತಿಳಿದರ್ಗೆ ಹಾಕಿರಿ. ಓಟ್ ಯಾರಿಗೆ ಹಾಕಿರ ಅಂದ್ರೆ ಕೇಳಿದ್ರೆ ಏನ್ ಹೇಳ?
ವಾರ್ಡ್ನಾಗ ಗೆದ್ದಾರಲ್ಲ ಯಾರು? ವಾರ್ಡ್ ಗೆದ್ದಾರಲ್ಲ ಮೆಂಬರ್ ಯಾರು?
ಮೆಂಬರ್ ಈ ವಾರ್ಡಿನಾಗ ಯಾರು ಅದಾರ? ಸಣ್ಣ ರಾಜಪ್ಪ ಅನ್ರಿ. ಹಾಂ, ಸಣ್ಣ ರಾಜಪ್ಪ ಅದಾನ. ಏ ಮತ್ತೆ ನಾವೇನು ಓದ್ ಕಲ್ತೀವ? ನಾವೇನು ಆತ ಈತ ಅಂತ ಹೇಳಕ? ಎಲ್ಲಾರು ಕಲ್ತು ಹೇಳಕ್ ಬಂದಿರ್ತಾರ, ನಾವು ಏನಂತ ಅನ್ಬೇಕು?
ಮತ್ತೇನ್ ಸಮಸ್ಯೆ ಐತೆ?
ಮತ್ತೇನು ಸಮಸ್ಯೆ ಇಲ್ರಿ, ಇಷ್ಟ ಎಲ್ಲ ಸಮಸ್ಯೆ.
ಅಲ್ಲ, ಬಸ್ ಸ್ಟ್ಯಾಂಡ್ ಕಡೆ ದೊಡ್ಡ ದೊಡ್ಡ ಪೈಖಾನೆ ಕಟ್ಟಿಸಿದ್ರೆ ಬರ್ತಲ್ಲ ಇಲ್ಲಿ?
ಏನ್ರಿ?
ಪೈಖಾನೆ ಕಟ್ಸ್ಬಿಟ್ರ.
ಗೋಟನ್ ಬ್ಯಾಡ್ರಿ ನಮ್ಗ. ಅದು ಒಳಗ್ ನೀರ್ ನಿಂದ್ರದು ಅಂತವೆಲ್ಲ ಏನ್ ಬ್ಯಾಡ್ರಿ ನಮ್ಗೆ. ಇದ ಸ್ವಚ್ಛ ಮಾಡಿ ಇದ್ರಂಗ ಕಟ್ಸಿ ಕೊಡ್ಬೇಕು.
ಅಲ್ಲಮ್ಮ, ಸುತ್ತ ಮನಿಗಳದಾವಲ್ಲ, ಮತ್ತೆ ಹೆಂಗಿದ್ರೆ ಹೆಣ್ಮಕ್ಳು ಹೋಗೋದು? ಮೇಲೆ ಮನಿಗಳದಾವ.
ಅವು ಬೋಕಲ್ ಇದ್ದದವ್ರಿ. ಈಗ ಅದಕ್ಕೆ ನಾವು ಅಡ್ಡಾಗಕ್ ಬರೋದಿಲ್ರಿ. ಈಗ ಪೈಖಾನೆ ಹೆಂಗಿತ್ತು ಮೊದ್ಲಿದ್ದ ಐತ್ರಿ ಅದು, ಈಗೇನಲ್ಲ.
ಈಗ ಸ್ವಚ್ಛ ಆಗ್ಬೇಕು ನಿಮ್ಗೆ.
ಸ್ವಚ್ಛ ಆಗ್ಬೇಕ್ರಿ ನಮ್ಗೆ. ಈಗ ಎಲ್ಲಾರು ಬಿಳೆ ಬಟ್ಟೆ ಹಾಕೊಂಡು ಎಲ್ಲಾರು ಪ್ಯಾಂಟ್ ಹಂಗೆ ಹಾಕೊಂಬಂದ್ರ ಯಾರು ನಿಂತಾರಂತ ನಾವ್ ಏನ್ ಅನ್ಬೇಕು? ನಾವು ಕಳೆ ತೆಗಿಯಕ್ ಹೋಗೋರು ಯಾರು ಇವ್ರು ನಿಂತಾರ ಅಂಬದೇನ್, ಇವ್ರು ನಿಂತಾರ ಅಂಬದೇನ್? ನಮ್ಗಂತ ಇಂಥವಂತ ಗೊತ್ತಿಲ್ರಿ.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಈರಮ್ಮ ರೀ.
ಈರಮ್ಮ.